ಹದಿನೈದನೇ ಹಣಕಾಸು ಮತ್ತು ಎನ್ ಆರ್ ಇ ಜಿಯ ಸಾಮಗ್ರಿ ವೆಚ್ಚದ ಬಗ್ಗೆ ಬಂದಿಲ್ಲದಿರೋದ್ರ ಬಗ್ಗೆ, ಅದ್ರ ಬಗ್ಗೆ ತಾವೆಲ್ಲ ನೋಡಿದ ಹಾಗೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಪದಾಧಿಕಾರಿಗಳು ನಾವು ರಾಜ್ಯ ಮಟ್ಟದ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೇವೆ. ಹದಿನೈದನೇ ಹಣಕಾಸಿಗೆ ಗ್ರ್ಯಾಂಟ್ ಟ್ರಾನ್ಸ್ಫರ್ ಸರ್ಟಿಫಿಕೇಟನ್ನು ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಏನು ಕಳಿಸ್ಬೇಕಾಗಿತ್ತು, ಹಲವಾರು ಪಂಚಾಯಿತಿಗಳಿಂದ ಅದನ್ನು ಸಂಗ್ರಹ ಮಾಡಿ ಕಳಿಸೋದ್ರಲ್ಲಿ ಡಿಲೇ ಆಗಿತ್ತು. ಈಗ ಅದನ್ನೆಲ್ಲ ಕಳಿಸಲಾಗಿದೆ. ಇನ್ನೇನು ಇಂದು ವಾರಗಳಲ್ಲಿ ಹಣ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಆಗುತ್ತೆ. ತಕ್ಷಣ ನಮ್ಮ ಎಲ್ಲ ಪಂಚಾಯಿತಿಗಳಿಗೆ ಅದನ್ನು ವರ್ಗಾವಣೆ ಮಾಡ್ತಾರೆ. ಎರಡನೇದು ಎಮ್ ಎನ್ ಆರ್ ಇ J ವಿಷಯದಲ್ಲಿ ಏನು ಸಾಮಗ್ರಿ ವೆಚ್ಚ ಅಥವಾ ಬಿ ಒ ಸಿ ಅಂತ ಏನು ಕರಿತೀರಿ ನೀವು, ಅದನ್ನು ನಾನ್ನೂರು ಕೋಟಿ ರೂಗಳನ್ನು ಶೇಕಡ ನಲವತ್ತರಷ್ಟು ಹಣವನ್ನು ನಾವು ಬಿಡುಗಡೆ ಮಾಡಿಸೋ ಪ್ರಯತ್ನವನ್ನು ಕಳೆದ ತಿಂಗಳು ಕಮಿಷನರ್ನ ಭೇಟಿ ಮಾಡಿ ಮಾಡಿದ್ವಿ. ಅದು ಒಂದು ಸಾಫ್ಟ್ವೇರ್ ಮೂಲಕ ಟ್ರಾನ್ಸ್ಫರ್ ಬೇಕಾಗಿದೆ. ಅದು ಈಗ ಕೆ ಟು ಮೂಲಕ ಆಗಬೇಕಾಗಿದೆ. ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು ಕೆ ಟು ಮೂಲಕನೇ ಹಣದ ಸಂದಾಯ ಆಗಬೇಕಾಗಿರೋದ್ರಿಂದ ಆ ಸಾಫ್ಟ್ವೇರ್ನ ರನ್ನಿಂಗಲ್ಲಿ ಒಂದಿಷ್ಟು ಪ್ರಾಬ್ಲಮ್ ಇತ್ತು. ಅದನ್ನೀಗ ಸಾಲ್ವ್ ಮಾಡಿದ್ದಾರೆ. ಒಂದು ವಾರ ಯಾವ್ದಾದ್ರು ಒಂದು ಜಿಲ್ಲೆಯಲ್ಲಿ ಅದನ್ನು ಪ್ರಾಯೋಗಿಕವಾಗಿ ಪ್ರಯೋಗ ಮಾಡಿ ಎಲ್ಲ ಜಿಲ್ಲೆಗಳಿಗೆ ಹಣವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ. ಉಳಿಕೆ ಅಮೌಂಟ್ ಏನು ಎರಡೂವರೆ ಸಾವಿರ ಕೋಟಿ ದುಡ್ಡು ಬರಬೇಕಾಗಿದೆ, ಅದು ಇನ್ನೊಂದು ವಾರದಲ್ಲಿ ಬರುತ್ತೆ ಕೇಂದ್ರ ಸರ್ಕಾರದಿಂದ ಅಂತಕ್ಕಂಥ ಅನಿಸಿಕೆಗಳನ್ನು ಅಧಿಕಾರಿಗಳು ನಮ್ಮ ಜೊತೆ ಹೇಳಿರೋದ್ರಿಂದ ಒಕ್ಕೂಟವೂ ರಾಜ್ಯ ಸರ್ಕಾರದ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದೆ. ರಾಜ್ಯ ಮಟ್ಟದ ಅಧಿಕಾರಿಗಳು ಸಹ ಕೇಂದ್ರ ಸರ್ಕಾರದ ಜೊತೆ ಸಂಪರ್ಕ ಇಟ್ಕೊಂಡಂತೆ ಇನ್ನೊಂದು ಹದಿನೈದು ದಿನದೊಳಗಡೆ ಹದಿನೈದನೇ ಹಣಕಾಸು ಮತ್ತು ಏನು ಎಮ್ ಎನ್ ಆರ್ ಇ ಜಿಯ ಸಾಮಗ್ರಿ ವೆಚ್ಚ ಅಥವಾ ಬಿ ಒ ಸಿ ಏನು ಕರಿತೀರಿ, ಅವು ಬಿಡುಗಡೆಗೊಳಿಸೋ ಕೆಲಸವನ್ನು ಒಕ್ಕೂಟ ಮಾಡ್ತದೆ. ಒಕ್ಕೂಟ ಯಾವತ್ತೂ ನಿಮ್ಮ ಜೊತೆ, ಸದಸ್ಯರ ಜೊತೆ ಇರ್ತದೆ. ವ್ಯವಸ್ಥೆಯನ್ನು ಬಲಗೊಳಿಸ್ಲಿಕ್ಕೆ ನಿಮ್ಮ ಜೊತೆ ಇರ್ತದೆ. ನಾವು ನಿಮ್ಮ ಜೊತೆ ಯಾವತ್ತೂ ಇರ್ತೀವಿ ಅಂತ ಹೇಳಿ ಧೈರ್ಯವಾಗಿ ನಿಮ್ಮ ಆಡಳಿತವನ್ನು ನೀವು ಮಾಡ್ತಾ ಹೋಗಿ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.